Fireless cooking in G L P S Hosahalli, Chikmalur cluster, Madhugiri taluk, Kodigenahalli hobli, Tumakuru district.
Hello, ಏನು ಮಾಡಿದ್ಯಮ್ಮ? ಸಿಹಿ ಅವಲಕ್ಕಿ. ವಿತೌಟ್ ಫೈರ್ ಕುಕಿಂಗ್ ಅಲ್ಲಿ ಸಿಹಿ ಅವಲಕ್ಕಿ ಮುಚ್ಚಿಟ್ಟು ನಮ್ಗೆ ಹೆಂಗ್ ಗೊತ್ತಾಗ್ಬೇಕಮ್ಮ ತೆಗಿ. ಹೌದಾ? ಎಲ್ಲಿ ತೋರ್ಸು. ವೆರಿ ಗುಡ್, ಸಿಹಿ ಅವಲಕ್ಕಿ ಮಾಡಿದ್ಯಾ? Very good. ಈ ಸಿಹಿ ಅವಲಕ್ಕಿಗೆ ಏನೇನು ಬಳಸಿದ್ಯಾ?
ನೀರು,
ಜೋರಾಗಿ ಮಾತಾಡಿ. ನೀರು,
ನೀರು, ಅವಲಕ್ಕಿ, ಸಕ್ಕರೆ, ಬೆಲ್ಲ.
ಹಾಂ ಹ್ಞೂ ಬೆಲ್ಲ. Very good, very good. ಹಾಂ, ಓಕೆ. ನಿನ್ನ ಹೆಸರೇನು? ನಿನ್ನ ಹೆಸರೇನಮ್ಮ? ಯುಕ್ತ. Very good. S, ನಿನ್ನ ಹೆಸರೇನಪ್ಪ?
ಮೋಹನ್.
ನೀನೇನು ಮಾಡಿದ್ಯಾ?
Lemon juice.
Lemon juice. ಹೌದಾ? ಲೆಮನ್ ಜ್ಯೂಸ್ಗೆ ಏನೇನು ಹಾಕಿದ್ಯಾ?
ನಿಂಬೆಹಣ್ಣು, ನೀರು, ಸಕ್ಕರೆ,
ಹಾಂ ಹ್ಞೂ ಹ್ಞೂ ಏಲಕ್ಕಿ ಹಾಕಿದ್ಯಾ?
ಏಲಕ್ಕಿ.
ಈ ನಿಂಬೆಹಣ್ಣು ಜ್ಯೂಸನ್ನು ಯಾವಾಗ ಹೆಚ್ಚಾಗಿ ಬಳಸ್ತಾರೆ? ಯಾವ ಕಾಲದಲ್ಲಿ?
ಬೇಸಿಗೆ
ಬೇಸಿಗೆ ಕಾಲದಲ್ಲಿ. ಯಾಕೆ
ತಂಪಾಗಿರಕ್ಕೆ.
ಅಲ್ವಾ? ಹಾ, ನಮ್ಮಲ್ಲಿರ್ತಕ್ಕಂಥ ನಿತ್ರಾಣ ವ್ಯವಸ್ಥೆ ಅಂದ್ರೆ ಸುಸ್ತು ಅನ್ನೋದು ಬೇಗ ಹೊರಟೋಗುತ್ತೆ ನಿಂಬೆಹಣ್ಣು ಮಾಡೋದು. ಇದಕ್ಕೆ ನೀನು ಬೆಂಕಿ ಹಾಕಿ ಮಾಡಿದ್ಯಾ? ಏನಿಲ್ಲ ಅಲ್ವಾ? ಬೆಂಕಿ ಇಲ್ಲದೆ ಮಾಡಿರ್ತಕ್ಕಂಥ ಈ ಅಡುಗೆಯನ್ನ ನೀವು ಇದೆಲ್ಲ ಮಾಡಿದ್ದೀರಾ. ಇವರು ನಿಮ್ಮ ಸಿಸ್ಟರ್ ಸಹ ನೀವು ಕೋಪರೇಟಿವ್ ಮಾಡಿದ್ದೀರಾ? ಹಾ, ಓಕೆ ಓಕೆ. ಹ್ಞೂ, ನೀವು ನಿಮ್ಮಲ್ಲಿ ಯಾರ್ದು? ಮದನ್ ಅಲ್ವಾ? ಮದನ್, ಏನ್ ತಯಾರಿಸ್ತಿದ್ಯಾ ನೀನು?
ಚಿರುಮುರಿ.
ಚಿರ್ಮುರಿಗೆ ಏನೇನು ಮಾಡಿಸಿದ್ಯಾ? ಏನೇನು ಹಾಕಿದ್ಯಾ?
ಟೊಮಾಟೊ, ಈರುಳ್ಳಿ, ಕೊತ್ತಂಬರಿ, ಬುರುಗು, ಬೂಂದಿ,
ಹ್ಞೂ, ಟೊಮಾಟೊ, ಈರುಳ್ಳಿ, ಕೊತ್ತಂಬರಿ, ಬುರುಗು, ಬೂಂದಿ ಇವೆಲ್ಲ ಹಾಕಿ ಮಿಕ್ಸ್ ಮಾಡಿ, ಇವು ಉಪ್ಪು, ಖಾರ ಇವೆಲ್ಲ ರುಚಿಗೆ ತಕ್ಕನಾಗ ಹಾಕಿ ಎಲ್ಲ ಚಿರ್ಮುರಿ ಹೊಡ್ತಿದ್ಯಾ?
ಖಾರ.
ಎಲ್ಲರಿಗೂ ಈಗ ಬಂದಿರತಕ್ಕಂಥ ಪೇರೆಂಟ್ಸ್ಗೆ, ಎಸ್ ಡಿ ಎಂ ಸಿ ಅವ್ರಿಗೆ ನೀನು ಟೇಸ್ಟ್ ಕೊಡಬೇಕು, ಓಕೆನಾ? ಹಾಂ, ನೀವೇನು ಮಾಡಿದ್ದೀರಾ ಪುಟ?
Special noodles.
Special ನೂಡಲ್ಸಾ? ಹಾಂ, ಎಸ್. ಏನೇನು ಹಾಕಿದ್ಯಮ್ಮ?
ನೂಡಲ್ಸ್, ಬುರ್ಗು, ಖಾರ, ಬೂಂದಿ, ಮಿಕ್ಸರು, ಈರುಳ್ಳಿ, ಕೊತ್ತಂಬರಿ, ಟೊಮೊಟೊ, ಉಪ್ಪು, ಖಾರ.
ಹಾಂ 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 ಹ್ಞೂ ಹಾಂ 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 Very good. ನಿನ್ನ ಹೆಸರೇನು?
ಸಾನ್ವಿ.
ನೀನು ಒಬ್ಬಳೇ ಮಾಡಿದ್ಯಾ?
ದೋಸೆ.
ನಿನಗೆ ಹೆಲ್ಪ್ ಆಗಿ ನಿಮ್ಮ ಇವ್ರನ್ನು ತಗೊಂಡಿದ್ಯಾ? ನಿಮ್ಮ ಸಹಪಾಠಿಗಳು ತಗೊಂಡಿದ್ಯಾ? ಇವ್ರ ಹೆಸರೇನು?
ತೇಜಸ್ ಹರ್ಷ.
ಹ್ಞೂ, ಹೌದು. ನಿಮ್ಮ ನೀವು ಅಷ್ಟೇ ಅಲ್ವಾ ಹೆಲ್ಪ್ ತಗೊಂಡಿದ್ರೆ? ಯಾರ್ಯಾರ್ದು?
ವಿಶಾಲ, ಬಸವರಾಜ್.
ಬಸವರಾಜ್ ಹೆಲ್ಪ್ ತಗೊಂಡ್ರಿ. ಓಕೆ ಓಕೆ ಓಕೆ. ನಿಮ್ದೇನಮ್ಮ?
ಪಂಚಾಮೃತ.
ನಿನ್ನ ಹೆಸರೇನು?
ಪ್ರೇಮಲತ.
ಪ್ರೇಮಲತಾ. ಪಂಚಾಮೃತ ಮಾಡಿದ್ಯಾ? ಪಂಚಾಮೃತಕ್ಕೆ ಏನೇನು ಬಳಸಿದ್ಯಮ್ಮ?
ಬಾಳೆಹಣ್ಣು, ಮೊಸರು, ಸಕ್ಕರೆ.
ಹಾಂ, ಬಾಳೆಹಣ್ಣು, ಹಾಂ, ಸಕ್ಕರೆ ಎಲ್ಲನೂ ಮಿರ್ಚಿ ಹೊಡೆದಿದ್ಯಾ? Okay okay okay. ಪಂಚಾಮೃತನ ಎಲ್ಲಿ ಹೆಚ್ಚಾಗಿ ಬಳಸ್ತಾರೆ?
ದೇವಸ್ಥಾನ.
ದೇವಸ್ಥಾನಗಳಲ್ಲಿ ದೇವರ ನೈವೇದ್ಯಕ್ಕೆ ಬಳಸ್ತಾರಲ್ವಾ? ತುಂಬಾ ಶ್ರೇಷ್ಠವಾದದ್ದು, ತುಂಬಾ ಚೆನ್ನಾಗಿರ್ತಕ್ಕಂಥದ್ದು, ತುಂಬಾ ತಂಪು ಕೊಡ್ತಕ್ಕಂಥದ್ದು. Very good, very good. ನೀವೇನ್ ಮಾಡಿದ್ದೀರಾ? ಚಿರ್ಮುರಿ. ನಿನ್ನ ಹೆಸರೇನು? ನಿನ್ಗೆ ಹೆಲ್ಪರ್ ಯಾರ್ಯಾರು?
ಅಮೂಲ್ಯ.
ಅಮೂಲ್ಯ ಮತ್ತು ಲತಾ ಮೂವರು ಸೇರ್ಕೊಂಡು ಈ ಚಿರ್ಮುರಿ ಮಾಡಿದಿರಾ. ಚಿರ್ಮುರಿಗೆ ಏನೇನು ಬಳಸಿದಿರಾ?
ಈರುಳ್ಳಿ, ಟೊಮಾಟ,
ಈರುಳ್ಳಿ, ಹ್ಮ್ ಟೊಮೊಟೊ, ಬುರುಗು, ಬೂಂದಿ, ಉಪ್ಪು, ಖಾರ.
ಬುರ್ಗು, ಬೂಂದಿ, ಉಪ್ಪು.
Very good. ಈಗ ಎಲ್ಲರೂ ಸಹ ಟೇಸ್ಟ್ ಮಾಡ್ಲಿಕ್ಕೆ ಆ ಲೈನಾಗಿ ನಿಂತಿದಾರಲ್ಲ ನಮ್ಮ ಪೇರೆಂಟ್ಸು, ಅವ್ರಿಗೆ ಕೊಡ್ತೀರಾ? ಆ, ಮತ್ತೆ ಮಕ್ಕಳಿಗೂ ಕೊಡ್ಬೇಕು. ಇದರಲ್ಲಿ ಯಾರು ಚೆನ್ನಾಗಿ ಮಾಡಿರ್ತಾರೆ ಅವ್ರಿಗೆ ಫಸ್ಟ್ ಪ್ರೈಸು, ಸ್ವಲ್ಪ ಮೀಡಿಯಂ ಇರ್ತಕ್ಕಂಥದ್ದು ಸೆಕೆಂಡ್ ಪ್ರೈಸು, ಆಮೇಲೆ ಉಳಿಕೆ ಅಂತವ್ರಿಗೆ ಥರ್ಡ್ ಪ್ರೈಸ್ ಇರುತ್ತೆ. ಅಷ್ಟೇ ಅಲ್ಲದೆ ಈಗ ಏನ್ ಪಾರ್ಟಿಸಿಪೇಟ್ ಮಾಡಿದಿರಾ ಇವ್ರೆಲ್ಲರೂ ಸಹ ಸಮಾಧಾನಕರವಾದ ಬಹುಮಾನ ಇರ್ತದೆ. ಆ, ನೀವೆಲ್ಲ ತುಂಬಾ ಚೆನ್ನಾಗಿ ಮಾಡಿದಿರಾ, ತುಂಬಾ ಮುದ್ದಾಗಿ ಮಾಡಿದಿರಾ. ನಿಮ್ಗೆ ಒಂದು ಹ್ಯಾಟ್ಸ್ ಅಪ್ ಕ್ಲಾಪ್ಸ್ ಮಾಡಿ. Very good. ಈಗ ನಿಮ್ಮ ಪೇರೆಂಟ್ಸ್ಗೆ ಒಂದೊಂದೇ ಕೊಡಿ, ಎದ್ದು ಕೊಡ್ಬೇಕು ಪುಟ್ಟ,
ಎದ್ದು ಕೊಡ್ಬೇಕು, ನೋಡ್ಬೇಕು ಬಿಡಿ ಅಲ್ಲಿ.
ಕೊಡಿ. ತಿಂದು ಟೇಸ್ಟ್ ನೋಡಿ ಮಕ್ಕಳು ಮಾಡಿರ್ತಕ್ಕಂಥದ್ದು, ನಮ್ಮ ಪುಟಾಣಿಗಳು ಮಾಡಿರ್ತಕ್ಕಂಥ ಈ ರೆಮಿಡೀಸ್ ಅನ್ನ ಆ, ನೋಡಿ ಚೆನ್ನಾಗಿದೆ ಇಲ್ಲ ಅನ್ನೋದನ್ನ ನೀವು ಹೇಳ್ಬೇಕಾಗಿದೆ.
ದೂರ ಸರಿ.
ಎಷ್ಟು ಬೇಗ ಇಟ್ಕೊಬತ್ತಾರೆ ನಾವು.
ಅಮ್ಲ ಅಜ್ಜಿ ಕೊಡು, ಅಜ್ಜಿ.
ಅಮ್ಮಯ್ಯ. ಅಕ್ಕ ಏನೋ ಕೊಟ್ಟೆ ಕೇಳಮ್ಮ.
ಕೊಡಿಲ್ಲಿ, ಕೊಡಿಲ್ಲಿ. ಅಚ್ಚಿ ತಮ್ಮಕ್ಕಂಗೆ.
ರೈಟ್. ಹಾ, ಚೆನ್ನಾಗಿ ಹೇಗ್ ಮಾಡಿದಾರಕ್ಕ ನಮ್ಮ ಮಕ್ಕಳು? ಆತರ ಹೇಗ್ ಮಾಡಿದಾರೆ? ಚೆನ್ನಾಗಿದ್ಯಾ? ಟೇಸ್ಟ್ ಹೇಗಿದ್ಯಾ? ಚೆನ್ನಾಗಿದ್ಯಾ ಅಕ್ಕ? ಆ, ಅಕ್ಕ ಚೆನ್ನಾಗಿ ಮಾಡಿದಾರ? ಎಲ್ಲಾದ್ರೂ ಟೇಸ್ಟ್ ಮಾಡಿ. ಚೆನ್ನಾಗಿ ಮಾಡಿದಾರ ಅಕ್ಕ?
ಹ್ಮ್, ಚೆನ್ನಾಗಿ ಮಾಡ.
ಹಾ, ವೆರಿ ಗುಡ್, ವೆರಿ ಗುಡ್. ನಮ್ಮ ಪುಟಾಣಿ ಬಿಗ್ ಕ್ಲಾಪ್ಸ್. ಈಗ ಉಳಿದಿರ್ತಕ್ಕಂಥ ನಮ್ಮ ಮಕ್ಕಳಿಗೂ ಸಹ ಕೊಡಿ, ಉಳಿದ ಉಳಿದಿರ್ತಕ್ಕಂಥ ಶಾಲೆ ಮಕ್ಕಳಿಗೂ ಕೊಡಿ.